ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸ್ರಿ ಮತ್ತು KM Veeresh. ಇವತ್ತಿನ ದಿವಸ ನಾವು ಚಿತ್ರದುರ್ಗದಲ್ಲಿರ್ತಕ್ಕಂಥ ಶ್ರೀ ಅನ್ನಪೂರ್ಣೇಶ್ವರಿ ಇಂಡಸ್ಟ್ರೀಸ್, ಅಂದರೆ ಇದು ಫುಡ್ ಪ್ರಾಡಕ್ಟ್ಸ್ ತಯಾರು ಮಾಡ್ತಕ್ಕಂಥ ಘಟಕಕ್ಕೆ ನಾವು ಬಂದಿದ್ದೀವಿ. ಇದು ನಾನು ನಿಮಗೆ ತೋರಿಸೋ ಉದ್ದೇಶ ಏನಂದರೆ, ನಾವು ದಿನನಿತ್ಯ ಪರ್ಚೇಸ್ ಮಾಡ್ತಕ್ಕಂಥ ಫುಡ್ ಪ್ರಾಡಕ್ಟ್ಸು ಎಷ್ಟರ ಮಟ್ಟಿಗೆ ಕ್ಲೀನ್ನೆಸ್ ಅವರು ಮೇಂಟೈನ್ ಮಾಡಿದ್ದಾರೆ, ಅದನ್ನು ಯಾವ ರೀತಿ ಅವರು ಪ್ರೋಸೆಸ್ ಮಾಡ್ತಾರೆ, ಇದ್ರ ಬಗ್ಗೆ ಎಲ್ಲ ವಿವರಣೆಗಳನ್ನ ಅವ್ರ ಮಾಲೀಕರಿಂದನೇ ನಾವು ಕೇಳಿ ತಿಳ್ಕೊಳ್ಳೋಣ. ಇಲ್ಲಿ ತಯಾರಿಸ್ತಕ್ಕಂಥದ್ದು ಮೆಣಸಿನ ಪುಡಿ, ಸಾಂಬಾರು ಪುಡಿ, ರಸಂ ಪೌಡರ್ ಮತ್ತು ಧನಿಯಾ ಪುಡಿ, ಜೀರಿಗೆ ಪುಡಿ, ಈ ಥರದವು ಹತ್ತು ಹಲವು ದಿನನಿತ್ಯ ನಾವು ಮನೆಯಲ್ಲಿ ಬಳಕೆ ಮಾಡ್ತಕ್ಕಂಥ ವಸ್ತುಗಳನ್ನ ತಯಾರು ಮಾಡ್ತಕ್ಕಂಥ ಒಂದು ಫ್ಯಾಕ್ಟ್ರಿಗೆ ಬಂದಿದ್ದೀವಿ. ಅವರ ಮಾಲೀಕರ ಮುಖಾಂತರ ಇಲ್ಲಿ ಏನೇನು ತಯಾರು ಮಾಡ್ತಾರೆ, ಅವ್ರ ಕ್ಲೀನ್ನೆಸ್ ಹೆಂಗಿರ್ತದೆ, ಅವ್ರ ಪ್ರೋಸೆಸ್ ಹೆಂಗಿರ್ತದೆ ಎಲ್ಲವೂ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಫ್ಯಾಕ್ಟ್ರಿ ಒಳಗೆ ಹೋಗೋಣ. ವೀಕ್ಷಕರೇ, ನಾನು ನಿಮ್ಗೆ ಹೇಳ್ದಾಗೆ ಇವತ್ತಿನ ದಿವಸ ನಾನು ಫ್ಯಾಕ್ಟ್ರಿ ಒಳಗೆ ಬಂದಿದ್ದೀನಿ. ಫ್ಯಾಕ್ಟ್ರಿ ಮಾಲೀಕರಾದಂಥ ಮೂರು ಜನ ಬ್ರದರ್ಸು ಇಲ್ಲಿ ನನ್ನ ಜೊತೆಯಲ್ಲಿದ್ದಾರೆ. ಇವರು ಹಿರಿಯರು, ನಾಗರಾಜ್ ಅಂತ ಹೇಳಿ. ನಾಗರಾಜ್ ಅವರೇ, ನಮ್ಮ ಚಿತ್ರಲೋಕಕ್ಕೆ ನಿಮಗೆ ಸ್ವಾಗತ ಕೋರ್ತಾ ಇದ್ದೀನಿ.
ನಮಸ್ಕಾರ.
ಇವರು ಎರಡನೇವರು ರವಿ ಅಂತ ಹೇಳಿಬಿಟ್ಟು, ಅವರು ಮೂರನೇವರು ಶಾಂತಕುಮಾರ್ ಅಂತ ಹೇಳಿ. ಸರ್, ರವಿ ಸರ್, ಈಗ ನಾವು ಮತ್ತು ಇಲ್ಲಿ ಬೋರ್ಡ್ ನೋಡಿದಾಗ ಶ್ರೀ ಅನ್ನಪೂರ್ಣೇಶ್ವರಿ ಇಂಡಸ್ಟ್ರೀಸ್ ಅಂತ ಇತ್ತು, ಆಮೇಲೆ ಮಾರುತಿ ಇಂಡಸ್ಟ್ರೀಸ್ ಅಂತಲೂ ಇದೆ. ಇದು ಹೇಗೆ ಸರ್, ನಿಮ್ಮ ದೊಡ್ಡವರಾದವ್ರು ನೀವೇ ಎಕ್ಸ್ಪ್ಲೈನ್ ಮಾಡಿ ಸರ್, ಇದು ಹೇಗೆ ಎಸ್ಟಾಬ್ಲಿಷ್ ಮಾಡಿದ್ದೀರಾ, ಇದು ಎಲ್ಲಿಂದ ನಡೀತಾ ಇದೆ, ಹೇಗೆ ನಡೀತಾ ಇದೆ ಕಂಪ್ನಿ ಅನ್ನೋದ್ರ ಬಗ್ಗೆ.
Chitraloka ಯೂಟ್ಯೂಬ್ ಚಾನಲ್ನ ಎಲ್ಲ ಪ್ರೇಕ್ಷಕರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನನ್ನ ಹೆಸರು ನಾಗರಾಜ್ ಅಂತೇಳಿ. ಮಾರುತಿ ಇಂಡಸ್ಟ್ರೀಸ್ ಅನ್ನೋ ಒಂದು ಸಂಸ್ಥೆಗೆ ನಾನು ಪ್ರೊಪ್ರೈಟರು. ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ತಂದೆಯವರು ತುಂಬ ಚಿಕ್ಕದಾಗಿ ಇಂಡಸ್ಟ್ರಿನ ಸ್ಥಾಪನೆ ಮಾಡಿದರು. ಅವರು ಇಂಡಸ್ಟ್ರಿ ಸ್ಥಾಪನೆ ಮಾಡಿದ ಮೇಲೆ ಆ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡಲಿಕ್ಕೆ ತುಂಬ ಸ್ಟ್ರಗಲ್ ಮಾಡಿದರು. ಅವರು ಪ್ರಾರಂಭದಲ್ಲೆಲ್ಲ ಚಿಕ್ಕ ಚಿಕ್ಕ ನಗರಗಳಿಗೆ ಅಥವಾ ಈ ದೊಡ್ಡ ದೊಡ್ಡ ನಗರಗಳಿಗೆಲ್ಲ ಹೋದಾಗ ಅವರು ಆ ಮಾರಾಟ ಮಾಡೋದಕ್ಕೆ ಅದಕ್ಕೆಲ್ಲ ತುಂಬ ಸ್ಟ್ರಗಲ್ ಮಾಡಿ ಸೈಕಲ್ ಮೇಲೆಲ್ಲ ಮಾರ್ಕೆಟ್ ಮಾಡಿ, ಆಮೇಲೆ ಯಾವುದು ಮಾರ್ಕೆಟಲ್ಲಿ ನಮ್ಮ ಪ್ರಾಡಕ್ಟ್ಗಳನ್ನ ಹೆಚ್ಚಿಗೆ ಬೇಡಿಕೆ ಬರೋ ರೀತಿಯಲ್ಲಿ ಅವರು ಮಾರ್ಕೆಟ್ ಮಾಡಿದರು. ಅದಾದ ನಂತರ ನಾವು ನಮ್ಮ ಬ್ರದರ್ ಜೊತೆ ಸೇರಿಕೊಂಡು ಈ ಸಂಸ್ಥೆನ ಮಾರುತಿ ಇಂಡಸ್ಟ್ರೀಸು ಮತ್ತು ಅನ್ನಪೂರ್ಣೇಶ್ವರಿ ಇಂಡಸ್ಟ್ರೀಸ್ ಎರಡು ಸಂಸ್ಥೆಯನ್ನು ಬೆಳೆಸ್ತಾ ಬಂದಿದ್ದೀವಿ. ಇವತ್ತು ನಮ್ಮ Chitraloka ಯೂಟ್ಯೂಬ್ ಚಾನಲ್ ವೀರೇಶ್ ಅವರು ಹಾಗೂ ನಮ್ಮ ಸಹೋದರ ಆಗಿರ್ತಕ್ಕಂಥ ಜೈ ಮುಸುರಿ ಜಯಸಿಂಹ ಅವರು ಸಹ ಬಂದು ಈ ಥರ ಒಂದು ನಿಮ್ಮದು ಇಂಡಸ್ಟ್ರಿ ಬಗ್ಗೆ ನಿಮ್ಮ ನಮ್ಮ ಚಾನಲಲ್ಲಿ ಮಾಹಿತಿ ಕೊಡೋಣ ಅಂತ ಬಂದು ಕೇಳಿದರು.
ಜಯಸಿಂಹ ಜಯಸಿಂಹ ಮುಸುರಿ.
ನಮಗೂ ತುಂಬ ಸಂತೋಷ. ಆದರೆ ನಾವು ಇನ್ನೂ ದೊಡ್ಡ ಸಾಧನೆ ಏನು ಮಾಡಿಲ್ಲ, ಆದರೂ ಒಂದು ಬಂದು ಅವ್ರು ನಮ್ಮಲ್ಲಿ ಕೇಳ್ಕೊಂಡಾಗ ನಾವು ಆಯಿತು ಅಂತ ಅವ್ರ ಜೊತೆ ಮಾತಾಡಿದ್ವಿ. ಆಮೇಲೆ ಅವ್ರು ಬಂದು ಈಗ ನಮ್ಮ ಇಂಡಸ್ಟ್ರಿಗೆ ವಿಸಿಟ್ ಕೊಟ್ಟಿದ್ದಾರೆ. ನಮ್ಮ ಇಂಡಸ್ಟ್ರಿ ಬಗ್ಗೆ ಅವ್ರಿಗೆ ಮಾಹಿತಿ
ಬನ್ನಿ ಸರ್, ಏನೇನಿದೆ ಎಲ್ಲ ಒಂಚೂರು ನೀವೇ ಪ್ರೇಕ್ಷಕರಿಗೆ, ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡಿ.
ಬನ್ನಿ
ವೀಕ್ಷಕರೇ, ಈಗ ಇದಕ್ಕೆ ಯೂನಿಟ್ ಒನ್ ಅಂತ ಕರೀತಾರೆ. ಇಲ್ಲಿ ಏನಂದ್ರೆ ಅರಿಶಿಣದ ಕೊಂಬು ಹೇಗೆ ಅವರು ಕ್ಲೀನ್ ಮಾಡಿಬಿಟ್ಟು ಅದನ್ನ ಪೌಡರ್ ಯಾವ ರೀತಿ ಮಾಡ್ತಾರೆ ಆ ಪ್ರೋಸೆಸ್ ಇಂದ ನಾವು ಶುರು ಮಾಡೋಣ. ಅದಾದ್ಮೇಲೆ ಚಿಲ್ಲಿಗೆ ಹೋಗೋಣ. ಅದಾದ್ಮೇಲೆ ಅವರು ಮಸಾಲೆ ಎಲ್ಲ ಹೇಗೆ ಮಾಡ್ತಾರೆ ಪ್ರತಿಯೊಂದು ಆ ನಾಗರಾಜ್ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ನಾಗರಾಜ್ ಸರ್, ಈಗ ಅರಿಶಿಣದ್ದು ಹೇಗೆ ಮಾಡ್ತೀರಾ ಪ್ರೋಸೆಸ್ ಏನು ಎತ್ತ ಅಂತ ನಮ್ಮ ವೀಕ್ಷಕರಿಗೆ ತೋರಿಸ್ಕೊಡಿ ಸರ್.
ಬನ್ನಿ ಬನ್ನಿ ಸರ್, ಬನ್ನಿ. ಇವಾಗ ಯೂಟ್ಯೂಬ್ ವೀಕ್ಷಕರಿಗೆ ನಾನು ನಮ್ಮ ಟರ್ಮರಿಕ್ ಪೌಡರ್ನ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ನಾವು ರಾ ಮೆಟೀರಿಯಲ್, ಅದನ್ನ ಯಾವ ರೀತಿ ನಾವು ಪೌಡರ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದು ನೋಡಿ, ಇದನ್ನ ನಾವು ಪೌಡರ್ ಮಾಡ್ತೀವಿ. ಈ ಅರಿಶಿನ ನಾವು ಸೆಲೆಕ್ಷನ್ ಮಾಡೋಕ್ಕೆ ನಾವೇ ಹೋಗ್ತೀವಿ ನೇರವಾಗಿ, ಯಾರು ನಮ್ಮ ಗುಮಾಸ್ತರು ಅವ್ರು ಯಾರನ್ನೂ ಕಳಿಸೋದಿಲ್ಲ. ರಾ ಮೆಟೀರಿಯಲ್ ಎಲ್ಲ ನಾವೇ ಪರ್ಚೇಸ್ ಮಾಡ್ತೀವಿ. ಇದನ್ನು ನಾವು ತಮಿಳುನಾಡು ಈರೋಡ್ ಅನ್ನೋ ಒಂದು ಡಿಸ್ಟ್ರಿಕ್ಟ್ ಇದೆ, ಆ ಡಿಸ್ಟ್ರಿಕ್ಟಲ್ಲಿ ತುಂಬ ಜನ ಟರ್ಮರಿಕ್ ಗ್ರೋಯರ್ಸ್ ಇದ್ದಾರೆ. ನಾವು ಅಲ್ಲಿಂದ ಪರ್ಚೇಸ್ ಮಾಡಿ ನೇರವಾಗಿ ನಾವೇ ಪರ್ಚೇಸ್ ಮಾಡ್ತೀವಿ. ಅದನ್ನು ತಂದ ಅರಿಶಿನ ನಾವೇನು ಮಾಡ್ತೀವಿ, ಸಂಸ್ಕರಣೆ ಮಾಡ್ತೀವಿ. ಅಂದರೆ ಸಂಸ್ಕರಣೆ ಅಂದರೆ ಕ್ಲೀನ್ ಮಾಡೋದು. ಕ್ಲೀನ್ ಮಾಡೋದು ಅದ್ರ ಮೇಲೆ ಸ್ವಲ್ಪ ಚಿಕ್ಕದಾಗಿ ರೂಟ್ಸ್ ಎಲ್ಲ ಇರುತ್ತೆ, ಆ ರೂಟ್ಸ್ ಎಲ್ಲ ರಿಮೂವ್ ಮಾಡಿಬಿಟ್ಟು ಈ ಶೇಪಿಗೆ ತೊಗೊಂಡ್ಬರ್ತೀವಿ ನಾವು. ಈ ಶೇಪಿಗೆ ತೊಗೊಂಬಂದ್ಮೇಲೆ ಇದು ಟರ್ಮರಿಕ್ ಗ್ರೈಂಡಿಂಗ್ ಮಿಷಿನ್ ಅಂತ ಕರೀತಾರೆ. ಇದಕ್ಕೆ ನಾವು ಹ್ಯಾಮರ್ ಮಿಲ್ ಅಂತಲೂ ಕರಿತೀವಿ. ಇದರಲ್ಲಿ ನಾವು ಗ್ರೈಂಡ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್. ಇದಕ್ಕೆ ನಾವು ಯಾವುದೇ ಬೇರೆ ಲೋ ಕ್ವಾಲಿಟಿ ಟರ್ಮರಿಕ್ ಆಗಲಿ ಅಥವಾ ಇನ್ನಿತರ ಏನಾದರೂ ಅಡಾಲ್ಟ್ರ್ ಆಗ್ತಕ್ಕಂಥ ಪೌಡ್ರು ರಾ ಮೆಟೀರಿಯಲ್ ನಾವು ಯಾವುದನ್ನು ಅದಕ್ಕೆ ಮಿಶ್ರಣ ಮಾಡದೆ ಇದನ್ನು ಗ್ರೈಂಡ್ ಮಾಡಿ ಪ್ಯಾಕ್ ಮಾಡಿ ನಮ್ಮ ಮಾರುಕಟ್ಟೆಗೆ ನಾವು ಸಪ್ಲೈ ಮಾಡ್ತೀವಿ. ಹಾಗಾಗಿ ನಮ್ಮ ಪ್ರಾಡಕ್ಟ್ಗಳಿಗೆ, ನಮ್ಮ ಅರಿಶಿನ ಪುಡಿಗೆ ತುಂಬ ಬೇಡಿಕೆ ಇದೆ. ಇದನ್ನು ನಾವು ಪ್ರತಿಯೊಬ್ಬ ಶಾಪ್ಗೂ ಸಪ್ಲೈ ಮಾಡ್ತಾ ಇದ್ದೀವಿ.
ಸರ್, ಈಗ ಈ ಅರಿಶಿಣದ ಕೊಂಬು ಏನು ನೀವು ತರ್ತಿರಲ್ಲ, ಪ್ರೋಸೆಸ್ ಮಾಡ್ತೀವಿ ಅಂತ ಹೇಳಿದ್ರಿ.
ಹೌದು,
ಈಗ ಅವರು ಹಸಿ ಇರ್ತಕ್ಕಂಥ ಅರಿಶಿಣ ತೆಗ್ದಿದ್ದನ್ನ ಅವರು ಫಸ್ಟ್ ಅಲ್ಲಿ ಒಣಗಿಸ್ಬಿಟ್ಟು ಕೊಡ್ತಾರ ಅಥವಾ ಇದನ್ನೇನಾದ್ರು ಒಂದ್ ರೌಂಡ್ ಬೇಯಿಸಿರ್ತಾರ ಹೇಗೆ? ಇದು ಇದು ಬೇಯಿಸ್ತಾರೆ, ಬೇಯಿಸ್ಬಿಟ್ಟು ಒಣಗಿಸಿರ್ತಾರೆ.
ಇದನ್ನು ಬೇಯಿಸ್ತಾರೆ, ಬೇಯಿಸ್ಬಿಟ್ಟು ಒಣಗಿಸ್ತಾರೆ.
ಆ ಒಣಗಿಸಿರೋದನ್ನ ನೀವು ತರ್ತೀರಾ, ಅದಾದ್ಮೇಲೆ ಮತ್ತೆ ನೀವು ಪ್ರೋಸೆಸ್ ಮಾಡ್ತೀರಾ?
ಹೌದು ಸರ್. ನಾವು ಮಾರ್ಕೆಟಿಂದ ಬಂದಿರತಕ್ಕಂಥ ಟರ್ಮರಿಕ್ನ ನಾವೇನು ಮಾಡ್ತೀವಿ ಅಂದರೆ ಮತ್ತೆ ಕ್ಲೀನ್ ಮಾಡ್ತೀವಿ. ನಾವು ಕ್ಲೀನ್ ಮಾಡ್ತೀವಿ ಅಂದರೆ ಇದರಲ್ಲಿ ಕೆಲವು ಫಿನಿಶಿಂಗ್ ಇರೋಲ್ಲ, ಕೆಲವು ಟೈಮ್ ಸಣ್ಣ ಚಕ್ಕದಾಗಿ ಬೇರು ಇರ್ತದೆ, ಅದನ್ನೆಲ್ಲ ರಿಮೂವ್ ಮಾಡ್ತೀವಿ ನಾವು.
ಓಕೆ. ಹ್ಮ್ ಹ್ಮ್ ಓಕೆ.
ರಿಮೂವ್ ಮಾಡಿದಾಗ ನೋಡಿ ಈ ಥರ ಈ ಶೇಪಿಗೆ ಬರುತ್ತೆ.
ಹ್ಮ್ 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 ಸೊ ಇದು ಈ ಪ್ರಾಡಕ್ಟ್ ಬಂದು ಒಂದು ಸರ್ತಿ ಬೇಯಿಸಿರ್ತಾರೆ, ಆಮೇಲೆ ಅದನ್ನ ಡ್ರೈ ಮಾಡ್ತಾರೆ. ಡ್ರೈ ಆಗಿರೋ ಪ ಪದಾರ್ಥನ ನೀವು ತಂದು ಕ್ಲೀನ್ ಮಾಡಿ ಪೌಡರ್ ಮಾಡಿ ಮಾರ್ಕೆಟ್ಗೆ ಕಳಿಸ್ತಾ ಇದ್ದೀರಾ.
ಡ್ರೈ ಮಾಡಿ. ಹೌದು ಹೌದು, ಪ್ಯೂರ್ ಟರ್ಮರಿಕ್ ಇದು.
ಹ್ಮ್ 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 ಹ್ಮ್
ಇದ್ರಲ್ಲಿ ನಾವೇನು ಅಡಲ್ಟ್ರೇಷನ್ ಮಾಡೋದು.
ನಮ್ಮ ಪ್ರೇಕ್ಷಕರೇ, ಸಾಮಾನ್ಯವಾಗಿ ಈ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿಯಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಇರೋದಿಲ್ಲ. ಆದರೆ ನಾವು ಏನು ಮಾಡಿದ್ವಿ ಅಂತಂದರೆ, ಈ ನಮ್ಮ ಉತ್ಪಾದನೆಗಳಿಗೆ ಹೆಚ್ಚಿನ ಒಂದು ಸ್ವಚ್ಛತೆಗೆ ಅವಾಗ ಆದ್ಯತೆ ಕೊಟ್ಟು ನಮ್ಮ ಉತ್ಪಾದನೆಗಳು ಸ್ವಚ್ಛವಾಗಿರಬೇಕು, ಪ್ರಾಡಕ್ಟ್ಗಳನ್ನ ನಮ್ಮ ಗ್ರಾಹಕರಿಗೆ ಒಳ್ಳೆಯ ಪದಾರ್ಥಗಳನ್ನು, ಒಳ್ಳೆಯ ಫುಡ್ ಐಟಮನ್ನು ನಾವು ಕ್ಲೀನ್ ಮಾಡಿಕೊಡ್ಬೇಕನ್ನೋ ಉದ್ದೇಶದಿಂದ ಈ ಚಿಲ್ಲಿನ ಇದು ಕ್ಲೀನ್ ಮಾಡಲಿಕ್ಕೆ ಇದು ಒಂದು ಪ್ಲಾಂಟನ್ನು ಹಾಕ್ಕೊಂಡಿದ್ದೀವಿ ನಾವು. ಇದೇನಪ್ಪ ಮಾಡುತ್ತೆ ಅಂದರೆ, ಚಿಲ್ಲಿನ ನಾವು A P M C market ಅಥವಾ ರೈತರಿಂದ ನೇರವಾಗಿ ಖರೀದಿ ಮಾಡಿದ ನಂತರ ನಾವು ಆ ಚಿಲ್ಲಿನ ಈ ಒಂದು ಕ್ಲೀನಿಂಗ್ ಯೂನಿಟ್ ಒಳಗಡೆ ಹಾಕ್ತೀವಿ. ಇದೇನು ಮಾಡುತ್ತೆ, ನೈಲಾನ್ ಪಾಲಿಶ್ ಅಂತ ಒಳಗಡೆ ಬ್ರಷ್ ಇರುತ್ತೆ. ಆ ಬ್ರಷಿನ ಮುಖಾಂತರ ಚಿಲ್ಲಿನ ಡಸ್ಟು ಧೂಳೆಲ್ಲ ತೆಗೆದು ಅದು ಒಂದು ಸ್ವಲ್ಪ ಶೈನಿಂಗ್ ಬರಂಗೆ ಮಾಡುತ್ತೆ. ಆ ಈ ಕ್ಲೀನ್ ಮಾಡಿರ್ತಕ್ಕಂಥ ಚಿಲ್ಲಿಯಲ್ಲಿ ಸ್ಟೋನ್ಸು ಅಥವಾ ಡಸ್ಟು ಅಥವಾ ಇನ್ನೇನಾದರೂ ಅದರ್ ಪರ್ಟಿಕಲ್ಸ್ ಇದ್ದರೆ ಇಲ್ಲಿ ಒಂದು ಡಿಸ್ಚಾರ್ಜು ಒಂದು ಡಿಸ್ಚಾರ್ಜ್ ಕೊಟ್ಟಿದ್ದಾರೆ. ಇದರಲ್ಲಿ ಆ ಡಸ್ಟು ಆ ಡಸ್ಟ್ ಎಲ್ಲ ಬಂದು ಇಲ್ಲಿ ಸ್ಟೋರ್ ಆಗುತ್ತೆ. ಆಮೇಲೆ ನಾವು ಇದನ್ನು ತೊಗೊಂಡೋಗಿ ಹೊರಗಡೆ ಹಾಕ್ತೀವಿ. ಇದಾದ ನಂತರ ಚಿಲ್ಲಿ ಇಲ್ಲಿಂದ ಈ ಕಡೆ ಇದು ಒಂದು forty H P crushing grinding unit ಅಂತ ಕರೀತಾರೆ ಇದನ್ನು. ಇದರಲ್ಲಿ ಫಸ್ಟ್ ಟೈಮ್ ಗ್ರೈಂಡ್ ಆಗುತ್ತೆ. ಇದಾದ ನಂತರ ನೆಕ್ಸ್ಟು ಇಲ್ಲಿಂದ ಪೌಡ್ರಲ್ಲಿ ಡಿಸ್ಚಾರ್ಜ್ ಆಗಿ ಕನ್ವೇಯರ್ ಮುಖಾಂತರ ಈ ಕಡೆ ಸಿಕ್ಸ್ಟಿ ಎಚ್ ಪಿ ಬರುತ್ತೆ. ಇಲ್ಲಿ ಸೆಕೆಂಡ್ ಗ್ರೈಂಡಿಂಗ್ ಆಗಿ ಫೈನ್ ಪೌಡ್ರ್ ಬರುತ್ತೆ. ಈ ಒಂದು ಹಂತದಲ್ಲಿ ಕೆಲವು ಈ ಖಾರದ ಪುಡಿ ಪ್ರೊಡಕ್ಷನ್ ಮಾಡ್ತಕ್ಕಂಥ ಕೆಲವು ಮ್ಯಾನುಫ್ಯಾಕ್ಚರರ್ಸ್ ಏನು ಮಾಡ್ತಾರೆ, ಕಲರ್ ಕೊಡೋದು ಅಥವಾ ಏನಾದರೂ ಲೋ ಕ್ವಾಲಿಟಿ ಪ್ರಾಡಕ್ಟನ್ನು ಅಡಾಲ್ಟ್ರ್ ಮಾಡ್ತಕ್ಕಂಥ ಅವಕಾಶಗಳಿರ್ತವೆ. ಅಂಥದ್ದು ಯಾವುದನ್ನು ನಾವು ಮಾಡದೆ ಒಳ್ಳೆ ಕ್ವಾಲಿಟಿನ, ಗುಡ್ ಕ್ವಾಲಿಟಿನ ನಾವು ಗ್ರಾಹಕರಿಗೆ ಸಪ್ಲೈ ಮಾಡ್ತಾ ಇದ್ದೀವಿ. ನಮಗೂ ಒಳ್ಳೆ ಮಾರ್ಕೆಟ್ ಇದೆ. ಈ ಥರ ಒಳ್ಳೆ ಪ್ರಾಡಕ್ಟ್ ಕೊಡೋದ್ರಿಂದ ನಮಗೆ ತುಂಬ ಹೆಚ್ಚಿನ ಬೇಡಿಕೆ ಇದೆ. ಒಂದು ಸಾರಿ ನಮ್ಮ ಪ್ರಾಡಕ್ಟ್ ತೊಗೊಂಡೋಗಿರ್ತಕ್ಕಂಥ ಕಸ್ಟಮರ್ಗಳು ಮತ್ತೆ ಈ ಬ್ರ್ಯಾಂಡ್ ಕೊಡ್ರಿ ಅಂತೇಳಿ ಎಷ್ಟೋ ಶಾಪ್ಗಳಿಗೆ ಹೋಗಿ ಕೇಳಿ ಅದನ್ನು ತೊಗೊಳ್ತಾ ಇದ್ದಾರೆ. ಅವಾಗ ಎಷ್ಟೋ ನಮಗೆ ಸಮಾಧಾನ ಆಗುತ್ತೆ, ನಮ್ಮ ಪ್ರಾಡಕ್ಟ್ಗಳು ಇಷ್ಟೊಂದು ಬೇಡಿಕೆ ಇದೆಯಲ್ಲ ಅಂತೇಳಿ.
ಸರ್ ಇದು ಏನು ಸರ್ ಇದು ಆ್ಯಕ್ಚುಲಿ
ಇದು ಚಿಲ್ಲಿ ಪೌಡ್ರು ಸೆಕೆಂಡ್ ಗ್ರೈಂಡಿಂಗ್ ಬಂದಿದೆ. ಇದು
ಅಂದರೆ ಇದಕ್ಕೆ ಬೇರೆ ಏನು ಸಾಂಬಾರ್ ಪದಾರ್ಥದಲ್ಲ, ಬರೀ ರೆಡ್ ಚ ಕೆಂಪು ಮೆಣಸಿನ್ಕಾಯಿ ಪುಡಿ, ಹ್ಞೂ ಹಸಿಮೆಣಸಿನ ಪುಡಿ ಅಂತಲೂ ಕರೀತಾರೆ ಇದಕ್ಕೆ.
ಇಲ್ಲ, ಓನ್ಲಿ ಓನ್ಲಿ ಚಿಲ್ಲಿ ಪೌಡರ್. ಹೌದು ಸರ್, ಹೌದು ಹೌದು, ಚಿಲ್ಲಿ ಅಷ್ಟೇ ಇದು. ಹೌದು, ಇದನ್ನ ಈ ಮೈಸೂರು ಸೈಡು ಆ ಕಡೆ ಎಲ್ಲ, ಬೆಂಗಳೂರು ಸೈಡೆಲ್ಲ ಹಸಿಮೆಣಸಿನ ಪುಡಿ ಅಂತ ಕರೀತಾರೆ. ನಮ್ಮ ಮಿಡ್ಲ್ ಕರ್ನಾಟಕ, chitradurga, ಈ ದಾವಣಗೆರೆ ಈ ಕಡೆ ಎಲ್ಲ ಚಿಲ್ಲಿ ಪೌಡರು ಅಥವಾ ಖಾರದ ಪುಡಿ ಅಂತ ಕರೀತಾರೆ. ಇದಕ್ಕೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಕಲರು ಅಥವಾ ಇನ್ನು ಬೇರೆ ಯಾವುದೇ ಒಂದು ಲೋ ಕ್ವಾಲಿಟಿ ಪ್ರಾಡಕ್ಟ್ಗಳನ್ನು ನಾವು ಇದಕ್ಕೆ ಮಿಶ್ರಣ ಮಾಡದೆ ಪ್ಯೂರ್ ಕ್ವಾಲಿಟಿನ ನಾವು ಸಪ್ಲೈ ಮಾಡ್ತಾ ಇದ್ದೀವಿ.
ಸರ್ ಮತ್ತೆ ಇದು ಪ್ಯಾಕಿಂಗ್ ಸೆಕ್ಷನ್ ಸರ್, ಇದಕ್ಕೆ ಇದು ಹೇಗೆ ಸರ್ ಇದು?
ಇದು ಅಲ್ಲಿ ಪೌಡ್ರ್ ಆಗಿರ್ತಕ್ಕಂಥ ನೈಸ್ ಪೌಡ್ರನ್ನ ನಾವು ತೊಗೊಂಬಂದು ಈ ಕನ್ವೇರಲ್ಲಿ ಹಾಕ್ಕೊಳ್ತೀವಿ.
ಓಕೆ,
ಈ ಕನ್ವೇರಿಂದ ಇದು ಪ್ಯಾಕಿಂಗು ಮಿಷಿನಿಗೆ ಬರುತ್ತೆ. ಇಲ್ಲಿ ಒಂದು ಹೂಪರ್ ಕೊಟ್ಟಿರ್ತಾನೆ, ಇದರಲ್ಲಿ ಪೌಡ್ರ್ ಬರುತ್ತೆ. ಈ ಪೌಡ್ರ್ ಏನಾಗುತ್ತೆ ಮತ್ತೆ ಇಲ್ಲಿ ಡಿಸ್ಚಾರ್ಜ್ ಆಗುತ್ತೆ. ಇಲ್ಲಿ
ಹ್ಞೂ
ಇದು ಆ್ಯಕ್ಚುಲಿ ಇದು ಪ್ಯಾಕಿಂಗ್ ಮಿಷಿನ್ ಅಂತ ಕರೀತಾರೆ. ಈ ಪೌಡರ್ ಡಿಸ್ಚಾರ್ಜ್ ಆಗಿರ್ತಕ್ಕಂಥದ್ದು ಇಲ್ಲಿ ಗ್ರಾಮ್ಸ್ ವೈಸ್ ಪ್ಯಾಕ್ ಆಗಿ ಕೆಳಗಡೆ ಬರುತ್ತೆ. ಬಂದಿರ್ತಕ್ಕಂಥದ್ದು ನಾವು ಪೌಚು ನಂಬರ್ ಆಫ್ ಪೌಚಸ್ಸನ್ನು ನಾವೇ ಕಟ್ ಮಾಡ್ಕೋಬೋದು, ಇಲ್ಲ ರೋಲ್ ಇದು ಅದು ಶೀಟ್ ಫಾರ್ಮಲ್ಲಿ ಬಿಟ್ಕೋಬೋದು, ಇಲ್ಲ ಕಟ್ ಪೀಸ್ ಮಾಡ್ಬೋದು. ನಾಲ್ಕು ಪೀಸು ಪೀಸ್ ಮಾಡಿದರೆ ಇದು ಒಂದು ಕಿಲೋ ಆಗುತ್ತೆ.
ಹ್ಞೂ
ಅಲ್ಲಿಂದ ಈಗ ನೋಡಿ ಪ್ಯಾಕ್ ಆಗಿ ರೆಡಿಯಾಗಿ ಬಂದಿರತಕ್ಕಂಥದ್ದು ನಮ್ಮ ಸಿಬ್ಬಂದಿ ವರ್ಗದವರು ಇದನ್ನೆಲ್ಲ ಪ್ಯಾಕಿಂಗ್ ಮಾಡಿ ಸೀಲ್ ಮಾಡ್ತಾ ಇದ್ದಾರೆ.
ಸರ್, ಇವಾಗ ಇದಕ್ಕೆ ಹಂಡ್ರೆಡ್ ಗ್ರಾಮ್ಸ್ ಅಂದರೆ ಇದು ಆ್ಯಕ್ಯುರೇಟಾಗಿ ಹಂಡ್ರೆಡ್ ಗ್ರಾಮ್ಸೇ ಪ್ಯಾಕಿಂಗ್ ಆಗುತ್ತೆ.
ಹೌದೌದು ಹೌದೌದು ಸೆಟ್ಟಿಂಗ್ ಇರುತ್ತೆ ಸರ್ ಅದರಲ್ಲಿ.
ಫಿಫ್ಟಿ ಗ್ರಾಮ್ಸ್ ಅಂದರೆ ಫಿಫ್ಟಿ ಗ್ರಾಮ್ಸೇ ಪ್ಯಾಕಿಂಗ್ ಆಗುತ್ತೆ ಸೆಟ್ಟಿಂಗು.
ಆ ಸೆಟ್ಟಿಂಗ್ ಮಾಡಿಕೊಂಡ್ರೆ ಫಿಫ್ಟಿ ಗ್ರಾಮ್ ಹಂಡ್ರೆಡ್ ಗ್ರಾಮ್ ಆಗುತ್ತೆ.
ಓಕೆ. ಸೊ ಈಗ ನೀವೇನು ಅದಕ್ಕೆ ಅಳತೆ ಮಾಡಿ ತೂಕ ಮಾಡಿ ಪ್ಯಾಕ್ ಮಾಡೋಂಥದ್ದೆಲ್ಲ ಆಟೋ ಇದು ವೀವಿಂಗ್ ಅದು.
ಇಲ್ಲ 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 ಆಟೋ ಆಟೋ ವೈರಿಂಗ್ ಆಟೋ ವೈರಿಂಗ್ ಆಗುತ್ತೆ.
ಓಕೆ. ಹ್ಞೂ
ಜಯಸಿಂಹ ಸರ್, ಇದು ಚಿಲ್ಲಿ ಪ್ರೊಡಕ್ಷನ್ ಪ್ಲಾಂಟ್. ಇದು sambar powder, coriander powder, turmeric powder manufacturing ಮಾಡೋ ಯೂನಿಟಿಗೆ ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಹೋಗೋಣ.
ಹ್ಞೂ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಜಯಸಿಂಹ ಸರ್ ನೋಡಿ, ಇದು ಮಸಾಲಾ ಪೌಡರು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್.
ಹ್ಞೂ
ಇದು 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 ನಮ್ಮಲ್ಲಿ ಯೂನಿಟ್ ನಂಬರ್ ಟೂ ಅಂತ ನಾವು ಮೆನ್ಷನ್ ಮಾಡ್ಕೊಂಡಿದ್ವಿ.
ಹ್ಞೂ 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 ಹ್ಞೂ
ಈಗ ನಾವೇನು ಮಾಡ್ತೀವಿ ಅಂತಂದರೆ, ರಾ ಮೆಟೀರಿಯಲ್ ಇದೆಯಲ್ಲ, ಮಸಾಲ ಪದಾರ್ಥಗಳು ಬೇಕಾಗಿರ್ತಕ್ಕಂಥ ರಾ ಮೆಟೀರಿಯಲ್ನ ಮೊದಲನೇದಾಗಿ ಅಲ್ಲಿ ಕ್ಲೀನ್ ಮಾಡ್ಕೊಳ್ತೀವಿ.
ಹ್ಞೂ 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 ಬನ್ನಿ ಸರ್, ಬನ್ನಿ ಸರ್.
ಅಲ್ಲಿಗೆ ಹೋಗೋಣ, ಕ್ಲೀನಿಂಗ್ ಸೆಕ್ಷನ್.
ಸರ್, ಇದು ಏನು ಸರ್ ಇದು ಪ್ಯಾಕೆಟ್ಸು?
ಇದು ಧನಿಯಾ ಸರ್, ಇದು
ಹಾಂ
ಕೊರಿಯಂಡರು.
ಹಾಂ
ಈಗ ನಾವು ಏನು ಮಾಡ್ತೀವಿ ಅಂತಂದ್ರೆ, ಇದು ಈವನ್ ಅದು ಕ್ಲೀನಾಗಿ ಬಂದಿದ್ರು ಸಹ ನಾವು ಮತ್ತೆ ಪುನಃ ಇದನ್ನು ಕ್ಲೀನ್ ಮಾಡ್ತೀವಿ.
ಹ್ಞೂ ಓಕೆ.
ನೋಡಿ, ಇದು ಧನಿಯಾ ನೋಡಿದರೆ ನಿಮಗೆ ಕ್ವಾಲಿಟಿ ಗೊತ್ತಾಗುತ್ತೆ, ಯಾವ ಕ್ವಾಲಿಟಿ ಇದೆ ಏನು ಇದೆ ಅಂತ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಈಗ ಬಂದಿರತಕ್ಕಂಥ ಈ ಧನಿಯಾನ ನಾವು ಡಿ ಸ್ಟೋನ್ ಅಂತ ಕರೀತಾರೆ ಸರ್ ಈ ಮಿಷನರಿನ.
ಹ್ಞೂ ಹ್ಞೂ
ಇಲ್ಲಿ ಫಸ್ಟ್ ನಾವು ಕ್ಲೀನ್ ಮಾಡ್ತೀವಿ ಸರ್. ಇಲ್ಲಿ ಬಂದಿರೋ ಡಸ್ಟು ಅಥವಾ ಸಾಯಿಲು ಏನೇ ಇದ್ರೂ ಸಪ್ರೇಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಸಪ್ರೇಟ್ ಆದ ನಂತರ ಅದನ್ನು ಬ್ಯಾಗಿಗೆ ತುಂಬಿಕೊಳ್ತೀವಿ ನಾವು. ಈ ಬ್ಯಾಗಿಗೆ ತುಂಬಿದ ನಂತರ ಬನ್ನಿ, ಇಲ್ಲಿ ಸ್ಟೋನ್ಸ್ ಇತ್ತು ಸರ್, ಬಂದಿಲ್ಲ ಸ್ಟೋನ್ಸ್.
ಹ್ಞೂ
ಇದರಲ್ಲಿ ಕೆಲವು ಸಂದರ್ಭದಲ್ಲಿ ಬರುತ್ತೆ, ಕೆಲವು ಸಂದರ್ಭದಲ್ಲಿ ಬರಲ್ಲ.
ಹ್ಞೂ ಹ್ಞೂ ಓಕೆ.
ನೋಡಿ, ಈ ಥರ ಡಸ್ಟ್ ಬರುತ್ತೆ ಇದು.
ಹಾಂ ಹಾಂ ಹಾಂ
ಈ ಡಸ್ಟನ್ನೆಲ್ಲ ನಾವು ರಿಮೂವ್ ಮಾಡಿಬಿಡ್ತೀವಿ. ಇದು ನೋಡಿ, ಇದು ಡಸ್ಟ್. ಇದು ಇದು ಬಂದಿರತಕ್ಕಂಥ ಡಸ್ಟನ್ನು ನಾವೇನು ಮಾಡ್ತೀವಿ, ಕಸದಲ್ಲಿ ಹಾಕ್ಬಿಡ್ತೀವಿ.
ಹ್ಞೂ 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 ಓಕೆ.
ಕೆಲವು ಮ್ಯಾನುಫ್ಯಾಕ್ಚರರ್ಸ್ ಏನು ಮಾಡ್ತಾರೆ, ಇದನ್ನು ಮತ್ತೆ ಉಪಯೋಗಿಸ್ಕೊಳ್ತಾರೆ. ಅದು ಆ ಥರ ಮಾಡಬಾರ್ದು ನಾವು.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಇದು ನಾವು ಸ್ವಲ್ಪ ಕ್ಲೀನಿಗೆ ಕ್ಲೀನೆಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ ಸರ್ ನಾವು ನಮ್ಮ ಯೂನಿಟಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಏನೇ ಕ್ಲೀನಾಗಿ ಬಂದಿದೆ ಅಂದರೂ ನಾವು ಅದನ್ನು ಪುನಃ ನಾವು ಕ್ಲೀನ್ ಮಾಡ್ತೀವಿ.
ಹ್ಞೂ ಹ್ಞೂ
ಎರಡನೇ ಇದು ನಮ್ಮ ಯೂನಿಟಲ್ಲಿ ಸೆಕೆಂಡ್ ಟೈಮು ಥರ್ಡ್ ಟೈಮ್ ಒಂದೊಂದು ಸರಿ ಮಾಡ್ತೀವಿ ನಾವು.
Okay sir.
ಅದು ಕ್ಲೀನ್ ಆದ ನಂತರ ಈಗ ರೋಸ್ಟಿಂಗಿಗೆ ಬರುತ್ತೆ ಸರ್, ರೋಸ್ಟಿಂಗ್ ಮಿಷಿನ್ ಇದು.
ಅಂದರೆ ಧನಿಯಾನ ರೋಸ್ಟ್ ಮಾಡ್ತೀರ?
ಆ ರೋಸ್ಟ್ ಮಾಡ್ತೀವಿ ಸರ್ ಧನಿಯಾ, ಆಮೇಲೆ ಇದೇನು ಮಸಾಲ ಪ್ರಾಡಕ್ಟ್ ನಾವೇನೇನು ಹಾಕ್ತೀವೋ ಅದನ್ನೆಲ್ಲ ರೋಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ರೋಸ್ಟ್ ಮಾಡಿನೇ ನಾವು ಹಾಕೋದು.
ಹ್ಞೂ ಸರ್, ಈಗ ಈ ಸಾಂಬಾರು ಪದಾರ್ಥಗಳು ಎಲ್ಲವೂ ರೋಸ್ಟ್ ಮಾಡಿ ಇದನ್ನು ಪೌಡರ್ ಮಾಡಿ ಪ್ಯಾಕ್ ಮಾಡಿ ನೀವು ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ.
ಹೌದು ಸರ್.
ಸೊ ಇಲ್ಲಿವರೆಗೂ ನಿಮಗೆ ಗ್ರಾಹಕರು ಯಾವುದೇ ರೀತಿ ನಿಮ್ಮ ಪ್ರಾಡಕ್ಟ್ಸ್ಗೆ ಕಂಪ್ಲೇಂಟ್ಸ್ ಆಗಲಿ ಅಥವಾ ನಿಮ್ಮದು ಏನಾದರೂ ಚೆನ್ನಾಗಿಲ್ಲ ಅನ್ನೋ ಥರ ಏನಾದ್ರು ಮಾಹಿತಿ?
ಇಲ್ಲ ಇಲ್ಲ, ಇದುವರೆಗೂ ಯಾವುದು ಕಂಪ್ಲೇಂಟ್ ಬಂದಿಲ್ಲ ಸರ್. ಸುಮಾರು ನಲವತ್ತು ಮೂರು ನಲವತ್ನಾಲ್ಕು ವರ್ಷ ಆಯಿತು.
ಹಾಂ,
ನಿಮ್ಮ ಪ್ರಾಡಕ್ಟು ಈ ಥರ ಇದೆ, ನಿಮ್ಮ ಪ್ರಾಡಕ್ಟು ಬಗ್ಗೆ ಕ್ವಾಲಿಟಿ ಇಲ್ಲ, ಆ ಥರ ಕಂಪ್ಲೇಂಟ್ಸ್ ಇದುವರೆಗೂ ನಮ್ಗೆ ಯಾವುದು ಬಂದಿಲ್ಲ.
ಓಕೆ ಓಕೆ
ತಾವು ಯಾವಾದರೂ ಬಂದಾಗ ನಾವು ಅದನ್ನು ಪರಿಶೀಲನೆ ಮಾಡ್ತೀವಿ, ನಾವು ಅಲ್ಲಿಗೆ ಸುಮ್ಮನೆ ಆಗೋದಿಲ್ಲ ಸರ್. ಏನು ರೀಸನ್ಸ್ ಏನು ಅದೆಲ್ಲ ನೋಡ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲೊಂದು ರೋಸ್ಟಿಂಗ್ ಮಿಷಿನ್ ಇದೆ ನೋಡಿ ಸರ್.
ಹ್ಞೂ ಈ ಕಡೆ ಇಲ್ಲಿ ಇದು ರೋಸ್ಟಿಂಗ್ ಮಿಷಿನಾ ಸರ್?
ಈ ಸರ್ ಈ ಕಡೆ.
ಇದರಲ್ಲಿ ಏನೇನು ರೋಸ್ಟ್ ಮಾಡ್ತೀರಾ ಆ್ಯಕ್ಚುಲಿ?
ಜೀರಾ, ಮೇಥಿ ಎಲ್ಲ ಮಾಡ್ತೀವಿ ಸರ್.
ಓಕೆ.
ಅಂದರೆ ಇದು ಎರಡು ಟೈಪ್ ಇದೆ ಸರ್. ಅದರಲ್ಲಿ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ, ಇದ್ರಲ್ಲಿ ಸ್ವಲ್ಪ ಸ್ಲೋ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎರಡು ರೋಸ್ಟಿಂಗ್ ಮಿಷಿನ್ಗಳಿವೆ.
ಸರ್, ಇದು ಕಾರ್ಮಿಕರ ಪ್ರಾರ್ಥನಾ ಮಂದಿರ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರಿ, ಇಲ್ಲಿ ಕರ್ಕೊಂಬಂದಿದ್ದೀರಾ. ಅಂದರೆ ಇದು ನೀವು ಯಾವ ರೀತಿ ಪ್ರಾಕ್ಟೀಸ್ ಇಟ್ಕೊಂಡಿದ್ದೀರಾ ಸರ್?
ಈಗ ಬೆಳಿಗ್ಗೆ ನಮ್ಮ ಸಿಬ್ಬಂದಿ ವರ್ಗದವರೆಲ್ಲ ಬಂದ ಮೇಲೆ ಬಂದು ಒಂದು ಐದು ನಿಮಿಷ ಪ್ರೇಯರ್ ಮಾಡ್ತಾರೆ.
ಹಾಂ, ಓಕೆ.
ನಾವು ಅವ್ರ ಜೊತೆ ಪ್ರೇಯರ್ ಮಾಡ್ತೀವಿ.
ಹಾಂ,
ಪ್ರೇಯರ್ ಮಾಡಿದ ಮೇಲೆ ನಮ್ಮದು ದಿನಚರಿ ಪ್ರಾರಂಭ ಆಗುತ್ತೆ. ನಮ್ಮ ಘಟಕದ ದಿನಚರಿ ಇರುತ್ತಲ್ಲ, ಪ್ರೊಡಕ್ಷನ್ ಏನು ಪ್ಯಾಕಿಂಗ್ ಅದೆಲ್ಲ ಒಂದು ಐದು ಹತ್ತು ನಿಮಿಷ ಬಂದು ನಾವು ಪ್ರೇಯರ್ ಮಾಡಿಕೊಂಡು ನಮ್ಮ ಸಿಬ್ಬಂದಿಯವ್ರ ಜೊತೆಗೆ ನಾವು ಪ್ರೇಯರ್ ಮಾಡಿ ನಮ್ಮದೇನು ಅವತ್ತು ಶೆಡ್ಯೂಲ್ ಏನಿರುತ್ತೆ ಅದನ್ನು ಪ್ರಾರಂಭ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ಇದು ಅನ್ನಪೂರ್ಣೇಶ್ವರಿ ದೇವ್ರನ್ನ ಇಲ್ಲೇ ಸ್ಥಾಪನೆ ಮಾಡ್ಕೊಂಡಿದ್ದಾರೆ.
ಅನ್ನಪೂರ್ಣೇಶ್ವರಿ.
ಬಟ್ ಇದು ಬೇರೆ ಹುಲಿಗೆಮ್ಮ ದೇವಿ ಅಂತಿದೆಯಲ್ಲ ಸರ್?
ಅಂದರೆ ನಾವು ಯೂಶಲಿ ನಾವು ದೇವ್ರು ಎರಡು ಮೂರು ಇದೆ ಸರ್.
ಹ್ಞೂ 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 ಹ್ಞೂ
ಇದು ಮೇನ್ ಬಂದು ಅನ್ನಪೂರ್ಣೇಶ್ವರಿ ಟೆಂಪಲ್.
ಓಕೆ.
ಇದು ನಮಗೆ ನಮ್ಮ ಸಿಬ್ಬಂದಿ ವರ್ಗದವರಿಗೆ ನಾವು ಮಾಡ್ಕೊಂಡಿರೋದು.
ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ಯಾವ ಮಟ್ಟಕ್ಕೆ ಇವರು ಎಂಟೈರ್ ಫ್ಯಾಮ್ಲಿ, ತಂದೆ ತಾಯಿ ಅಣ್ಣ ತಮ್ಮದಿರು ಎಲ್ಲರೂ ಸೇರಿ ಸ್ಥಾಪನೆ ಮಾಡಿರ್ತಕ್ಕಂಥ ಈ ಕಂಪನಿ ಸುಸೂತ್ರವಾಗಿ ನಡೀತಾ ಇದೆ. ಇವರು ಯಾವ ಮಟ್ಟಕ್ಕೆ ಕ್ಲೀನ್ನೆಸ್ ಮೇಂಟೈನ್ ಮಾಡಿದ್ದಾರೆ ಅಂದರೆ, ಯಾರೋ ಒಬ್ಬರು ಕೂಡ ಕಂಪನಿ ಒಳಗಡೆ, ಅಂದರೆ ಫ್ಯಾಕ್ಟ್ರಿ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಒಳಗಡೆ ಹೋಗ್ಬೇಕಾದ್ರೆ ಚಪ್ಪಲಿ ಸಹಿತ ಹಾಕಂಗಿಲ್ಲ. ಆ ರೀತಿ ಒಂದು ಕ್ಲೀನ್ನೆಸ್ ಮೇಂಟೈನ್ ಮಾಡಿರ್ತಕ್ಕಂಥ ಕಂಪನಿ. ಸ್ನೇಹಿತರೆ, ನಾನು ಇಷ್ಟೊತ್ತು ನಿಮಗೆ ಈ ವಿಡಿಯೋ ತೋರಿಸಿರೋದು ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ವೀಕ್ಷಕರಲ್ಲಿ ಕೇಳೋದಿಷ್ಟೇ, ಸಬ್ಸ್ಕ್ರೈಬ್ ಆಗಿರೋರು ದಯವಿಟ್ಟು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಆದಷ್ಟು ವಿಡಿಯೋನ ಲೈಕ್ಸ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಹೋಗಿ ಬರ್ತೀವಿ ವೀಕ್ಷಕರೇ ಮತ್ತೊಂದು ಎಪಿಸೋಡಲ್ಲಿ. ನಮಸ್ಕಾರ.
ಇಲ್ಲಿವರೆಗೂ ನಮ್ಮ ಜಯಸಿಂಹ ಬ್ರದರು ನಮ್ಮ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅದು ನಮ್ಮ Chitraloka ಪ್ರೇಕ್ಷಕರಿಗೆ ಯಾವ ಮಟ್ಟಕ್ಕೆ ಅವರು ಅವ್ರಿಗೆ ರೀಚ್ ಆಗಿದೆ ಅಂತಂದು ನನಗೆ ಗೊತ್ತಿಲ್ಲ. ಆದ್ರೂ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂಥ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ಪ್ರಾಡಕ್ಟ್ಗಳನ್ನ ನೀವು ಆದಷ್ಟು ನಿಮ್ಗೆ ಎಲ್ಲಿ ಮಾರ್ಕೆಟಲ್ಲಿ ಲಭ್ಯ ಇದೆಯೋ ಅಲ್ಲಿ ತಗೊಂಡು, ಮಾರುತಿ ಬ್ರ್ಯಾಂಡ್ ಮಸಾಲಾ ಪ್ರಾಡಕ್ಟ್ಸ್ ಅಂತ ನಮ್ಮ ಬ್ರ್ಯಾಂಡು, ಅದನ್ನು ನೀವು ಮನೆಯಲ್ಲಿ ಉಪಯೋಗಿಸಿ ಅದ್ರ ಬಗ್ಗೆ ನಮಗೆ ಫೀಡ್ಬ್ಯಾಕ್ ಕೊಟ್ಟರೆ ನಾವು ಒಂದು ಈ ಒಂದು ಸಂಸ್ಥೆ ಪ್ರಾರಂಭ ಮಾಡಿದ್ದಕ್ಕೂ ನಮಗೂ ತೃಪ್ತಿ ಇದೆ. ಆದ್ದರಿಂದ ತಾವು ದಯವಿಟ್ಟು ಅದರಿಂದ ಎಲ್ಲರೂ ಯಾವುದು ಗುಣಮಟ್ಟದ ಪ್ರಾಡಕ್ಟ್ಗಳನ್ನು ಉಪಯೋಗಿಸಿ ನೀವು ನಿಮ್ಮ ಆರೋಗ್ಯನ ಕಾಪಾಡ್ಕೋಬೇಕಂತೇಳಿ ಕೊನೆಯದಾಗಿ ನನ್ನ ಒಂದು ನಮ್ರ ವಿನಂತಿಯನ್ನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ ನನ್ನ ನಮಸ್ಕಾರ.